ಉಡುಪಿಯ ಸಾಹಿತಿ ಡಾಕ್ಟರ್ ಕಾತ್ಯಾಯಿನಿ ಕುಂಜಿಬೆಟ್ಟು ಅವರ ನಕ್ಷತ್ರ ನಕ್ಕ ರಾತ್ರಿ ಎಂಬ ಕವನ ಸಂಕಲನ ಹಾಗೂ ಇರವಿನ ಅರಿವು ಎಂಬ ವಿಮರ್ಶಾ ಸಂಕಲನ ಪುಸ್ತಕಗಳನ್ನು ಕನ್ನಡದ ಪ್ರಸಿದ್ಧ ಸಾಹಿತಿ ಜಯಂತ್ ಕಾಯ್ಕಿಣಿಯವರು ಉಡುಪಿಯ ಅಜ್ಜರ್ಕಾಡಿನ ಪಾರ್ಕ್ ಬಳಿ ಇರುವ ಐತಿಹಾಸಿಕ ಸ್ಥಳ ರೇಡಿಯೋ ಟವರ್ ಬಳಿಯಲ್ಲಿ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು. ಈ ಸಂದರ್ಭ ಅಂತಾರಾಷ್ಟ್ರೀಯ ಮಟ್ಟದ ಪ್ರಸಿದ್ಧ ಜಾದು ಕಲಾವಿದರಾದ ಪ್ರೊಫೆಸರ್ ಶಂಕರ್, ಲೇಖಕಿ ಪೂರ್ಣಿಮಾ ಜನಾರ್ದನ್, ಕನ್ನಡ ಸಾಹಿತ್ಯ ಪರಿಷತ್ ಉಡುಪಿ ತಾಲೂಕು ಅಧ್ಯಕ್ಷ ರವಿರಾಜ್ HP ಮತ್ತಿತರರು ಉಪಸ್ಥಿತರಿದ್ದರು.
ಬೆಳಿಗ್ಗೆಯಲ್ಲಿ ರೇಡಿಯೋ ಹಾಡುಗಳನ್ನ, ರೇಡಿಯೋ ಮಾತುಗಳನ್ನ ಕೇಳ್ತಾ ಇದ್ರಂತೆ. ಇಲ್ಲೊಂದು ರೇಡಿಯೋ ಇತ್ತು, ಬಹಳ ಹಳೆಯ ನೆನಪಿನ ಕೇಂದ್ರ ಇದು. ಇಲ್ಲಿ ಕೂತ್ಕೊಂಡು ನಮ್ಮ ಕನ್ನಡದ ಬಹಳ ಸರ್ವತೋಮುಖಿಯಾದಂಥ ಒಂದು ಚೈತನ್ಯ, ಬರಹಗಾರ್ತಿ, ಚಿಂತಕಿ, ಶಿಕ್ಷಕಿ ಕಾತ್ಯಾಯಿನಿ ಕುಂಜಿಬೆಟ್ಟು ಅವರ ಎರಡು ಪುಸ್ತಕದ ಮೊದಲ ಓದುಗ ಆಗುವ ಅಥವಾ ಮೊದಲ ಬಾರಿ ಅದನ್ನು ತೆರೆಯುವ ಒಂದು ಅವಕಾಶ ನನಗಿಲ್ಲಿ ಸಿಕ್ಕಿದೆ. ತುಂಬಾ ಖುಷಿಯಾಗಿದೆ. ನಕ್ಷತ್ರ ನಕ್ಕ ರಾತ್ರಿ ಅಂತ ಒಂದು ಕವನ ಸಂಕಲನ, ಇರವಿನ ಅರಿವು ಎನ್ನುವಂಥ ಲೇಖನಗಳ ಮತ್ತು ವಿಮರ್ಶಾ ಪ್ರಬಂಧಗಳ ಸಂಕಲನ. ಇದನ್ನ ಇವತ್ತು ತುಂಬಾ ಖುಷಿಯಿಂದ, ಸಂಭ್ರಮದಿಂದ ನಾನು ತೆರೀತಾ ಇದ್ದೀನಿ. ಇದು ಕಾತ್ಯಾಯಿನಿಗೆ ಇನ್ನೂ ಹೆಚ್ಚಿನ ಬರಹಕ್ಕೆ ಸ್ಫೂರ್ತಿಯನ್ನು ಕೊಡ್ಲಿ. ಅವರ ಬದುಕಿನ ಯಾನ, ಮನುಜ ಲೋಕದೊಂದಿನ ಅವರ ಒಡನಾಟ, ಮನುಜ ಲೋಕದ ವಿಸ್ಮಯದ ಕುರಿತು ಅವರಿಗಿರುವ ಕುತೂಹಲ, ಕೌತುಕ ಮತ್ತು ಅವರೊಳಗಿನ ಇರುವ ಒಂದು ಚಡಪಡಿಕೆಯ ಒಂದು ಮಗು, ಅದನ್ನು ಯಾವತ್ತೂ ನಾನು ನೋಡಿದ್ದೀನಿ. ಅವು ಇನ್ನೂ ವಿಕಾಸಶೀಲವಾಗಿ ಬೆಳೀತಾ ಹೋಗ್ಲಿ ಅಂತ ಹಾರೈಸ್ತೇನೆ. ಮ್ಯಾಜಿಷಿಯನ್ ಶಂಕರ್ ನಮ್ಮ ಜೊತೆಗಿದ್ದಾರೆ ಇವತ್ತು, ತುಂಬಾ ಖುಷಿ. ಅವರಿಗೆ ನಾನು ಈ ಮೊದಲ ಪ್ರತಿಯನ್ನ ಕೊಡ್ತೀನಿ. ಕಾತ್ಯಾಯಿನಿ, ಇದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ.